ನಮಗೆ ವಾಗ್ದಾನ ಮಾಡಿದರು. ಅದರ ಎಷ್ಟು ದಾರಿ ತಪ್ಪಿದ್ದಾರೆ ಅಂತ ಒಂದು 23 ಪಾಯಿಂಟ್ಸಲ್ಲಿ ಹೇಳಲಾಗಿದೆ. ಅದನ್ನು ನಮ್ಮ ಸ್ನೇಹಿತರು ವಿವರಿಸ್ತಾರೆ. ಇದಲ್ಲದೆ ಆಲ್ ಇಂಡಿಯಾ ಲೆವೆಲ್ನಲ್ಲಿ ಇದು people charge sheet against Modi Shah government ಅಂತ ನಾವು 28 ಪುಟಗಳ ಇದನ್ನು ರೆಡಿ ಮಾಡಿದ್ದೀವಿ. ಅದನ್ನು ಈಗ ಒಂದು ಕಾಪಿ ನಿಮ್ಮ ಹತ್ರ ಪ್ರದರ್ಶಿಸ್ತಾ ಇದ್ದೀನಿ. ಇದು ಎಲ್ಲವೂ ವಾಟ್ಸಪ್ಗೆ ಮತ್ತು ಇದಕ್ಕೆ ಪ್ರಿಂಟಾಗಿ ಎಲ್ಲ ರೆಡಿಯಾಗಿದೆ. ಇವತ್ತು ಅದನ್ನು ಎಲ್ಲ ಕಡೆನೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಇದನ್ನು ತಲುಪಿಸಬೇಕು ಜನಗಳ ಮತದಾರರ ಪ್ರಭುಗಳ ಕೈಯಲ್ಲಿ ಇದು ಅವರ ಮತದಾನಕ್ಕೆ ಹೋಗೋಕ್ಕಿಂತ ಮುಂಚೆ ಅವರು ಇದನ್ನು ತಿಳಿಲಿ ಅಂತ ಉದ್ದೇಶದಿಂದ ನಾವು ಇದನ್ನು ರೆಡಿ ಮಾಡಿದ್ದೀವಿ. ಇದರ ಕುರಿತು UGRANARASIHMAGOUDA ರು ಮಾತಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಅಮೆರಿಕನ್ ಕಾರ್ಪೊರೇಟ್ದೊಳಗೆ ಏನೊಂದು ಹೈ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಿದ್ದೆ. ಅವಾಗ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿ ಇಂಡಿಯನ್ಸ್ ಫಾರ್ ಡೆಮಾಕ್ರಸಿಯಿಂದ ಮಾಡಿ ನನ್ನ ಪಾಸ್ಪೋರ್ಟ್ ಇಂಪೌಂಡ್ ಆಗಿತ್ತು. ಅವಾಗ 4 ಮಂದಿದಾಗಿತ್ತು, ಅದರೊಳಗೆ ನಾನು ಒಬ್ಬ ಮೇನ್ ನ್ಯಾಷನಲ್ ಕೋಆರ್ಡಿನೇಟರ್ ಆಗಿ. ಆ ಸಮಯದೊಳಗೆ 16 ಪುಟಗಳ ಸುದೀರ್ಘ ಮೆಮೊರಾಂಡಮ್ ಅನ್ನು ಇಂದಿರಾ ಗಾಂಧಿಯವರಿಗೆ ಕಳಿಸಿಕೊಟ್ಟಿದ್ದೇವೆ ನಾವು. ಎಲ್ಲಿಂದ? ಅಮೇರಿಕಾದಿಂದ. ಅದು ಕಾಲ್ನಡಿಗೆ ಪಾದಯಾತ್ರೆ. ಎಲ್ಲಿಂದ? ಫಿಲಡೆಲ್ಫಿಯಾ ಅಂತಿದೆ ಅಲ್ಲಿ. ಸಹೋದ್ಯೋಗಿಗಳು ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ತಮ್ಮ ಮುಂದಿಟ್ಟಿದ್ದಾರೆ. ತಮಗೆ ಈಗಾಗಲೇ ಪ್ರೆಸ್ ನೋಟ್ ಕೊಟ್ಟ ಹಾಗೆ 2 ವಿಷಯಗಳಿವೆ ಇವತ್ತು. ಮೊದಲನೇದು ಸಂಕ್ಷಿಪ್ತ ಆದರೆ ಅಷ್ಟೇ ಮಹತ್ವದ ವಿಷಯ ಏನಂದರೆ, ನೈಸರ್ಗಿಕ ಸಂಪನ್ಮೂಲಗಳೇನಿವೆ, ಜಲ್, ಜಂಗಲ್, ಜಮೀನ್, ಖನಿಜ್, ಬೀಜ ಇವೆ, ಇವು ಈ ಕಾರ್ಪೊರೇಟ್ಗಳ ಸ್ವತ್ತಾಗಬಾರ್ದು. ಇವತ್ತಿನ ನಮ್ಮ ಸರ್ಕಾರ ಅದನ್ನು ಮಾಡ್ತಾ ಇದೆ. ನಿಮಗೆ ಗೊತ್ತಿದೆ, ನಾವು ಇಲ್ಲಿ ಮೆಡ್ಲೇರಿಯಲ್ಲಿ ಏನು ನಾನು ಅಮೇರಿಕಾದಿಂದ ಬಂದ ನಂತರ 13 ವರ್ಷ ಇದ್ದೆ. ಅಲ್ಲೇನು ತುಂಗಭದ್ರಾ ನದಿಯ ಮಾಲಿನ್ಯದ ವಿರುದ್ಧ ಹೋರಾಟ ಆಯಿತು. 75,000 ಎಕರೆ ಬಗ್ಗೆ ಶಿವರಾಮ್ ಕಾರಂತ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಇಂಚು ಇಂಚು ಭೂಮಿಯನ್ನು ವಾಪಸ್ ತಂದೆವು. ಅದೇ ಪ್ರಕಾರ ಮುಂದೆ ಅಲ್ಲಿ ಏನೂ ಆಗೋದಿಲ್ಲ ಅನ್ನುವಂಥ ಒಂದು ದುರದೃಷ್ಟಕರ ವಾತಾವರಣ ಬಳ್ಳಾರಿಯೊಳಗೆ ನಿರ್ಮಾಣ ಆಗಿತ್ತು. ಯಾಕಂದರೆ ಗಾಲಿ ಜನಾರ್ದನ್ ರೆಡ್ಡಿ ಅವನೇ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಾನೆ, ಅವನೇ ಮೈನಿಂಗ್ ಮಾಫಿಯಾ ಇದ್ದಾನೆ, ಅವನೇ ಪ್ರತಿ ದಿವಸ 10,000 ಟ್ರಕ್ಗಳು ಅಕ್ರಮ ಹೋಗ್ತಾ ಇದೆ, ಅಲ್ಲಿ ಏನಾಗೋದಿಲ್ಲ. ನಮ್ಮ BR Ambedkar ಅವರು ಕೊಟ್ಟಂಥ ಸಂವಿಧಾನದೊಳಗೆ ಏನು ಶಕ್ತಿ ಇದೆ ಅನ್ನೋದನ್ನು ಸುಪ್ರೀಂ ಕೋರ್ಟ್ಗೆ ನಾವು ಹೋಗಿ 3 ವರ್ಷ ಜೈಲಿನೊಳಗೆ ಕೊಳಿಬೇಕಾಯ್ತು ಕೇವಲ ಇನ್ವೆಸ್ಟಿಗೇಷನ್ ಸಲುವಾಗಿ. ಮುಂದೆ ಈ ಸರ್ಕಾರಗಳು, ಸಿದ್ದರಾಮಯ್ಯ ಇರ್ಬೋದು, ಯಾವುದೇ ಇದಿರ್ಬೋದು, ಈ ಗಣಿ ಕಳ್ಳರನ್ನು ಸರಿಯಾಗಿ ಕೊನೆಗೆ ಒಯ್ದಿದ್ರೆ ಇದು ಆಗೋದಿಲ್ಲ. ಸೊ ಇದನ್ನು ನೀವು ನಾವು ಮತ್ತೊಮ್ಮೆ ತಿಳ್ಕೊಂಡು ಇವತ್ತೇನು ನಡೀತಾ ಇದೆ ಅನ್ನೋದನ್ನು ಮಾಡಿ ಅವರು ಮುಂದೆ ಅದನ್ನು ಅನುಭವಿಸುವ ಹಾಗೆ ಮಾಡಬೇಕು. ಆದರೆ ನಾನು ಅಮೇರಿಕ ಬಿಟ್ಟು ಇಲ್ಲಿ ಬಂದಿದ್ದು ಈ ಕದೀಮರನ್ನ ಜೈಲಿಗೆ ಕಳಿಸಿ ಗಣಿಗಾರಿಕೆಯನ್ನು ನಿಲ್ಲಿಸಿ ಇದನ್ನು ಮಾಡೋದು ಒಂದು ಕಡೆಗಿದ್ದರೆ ಅದು ಒಂದು ಮಹತ್ವದ ಉದ್ದೇಶ ಇದೆ, ಇಲ್ಲ ಅನ್ನೋದಿಲ್ಲ. ನಮ್ಮ ಮಹತ್ವದ ಉದ್ದೇಶ ಅಂದರೆ ಗ್ರಾಮೀಣ ಬಡ ಜನತೆಗೆ ಏನೊಂದು ನೈಸರ್ಗಿಕ ಸಂಪನ್ಮೂಲಗಳ ಮೇಲೆ ಅವಲಂಬನೆ ಆಗಿದ್ದಾರೆ, ಅವರಿಗೆ ಇದರಿಂದ ತುಂಬ ದೊಡ್ಡ ಹೊಡೆತಾಗಿದೆ. ನೀವು ಅವಾಗ ಯಾರಾದರೂ ಬಳ್ಳಾರಿ ಕಡೆ ಹೋಗಿದ್ರೆ ಹೊಸಪೇಟೆದೊಳಗೆ ಒಂದು ಅರ್ಧ ಗಂಟೆ ಮಿನಿಮಮ್ ನೀವು ಆ ಸೇತುವೆ ಇದು ಏನಿದೆಲ್ಲ ಬ್ರಿಡ್ಜ್ ಅಲ್ಲಿ ಕಳಿಬೇಕಾಗ್ತಿತ್ತು, ರೋಡ್ಗಳು ಹೆಂಗಿದ್ದು ಅನ್ನೋದೆಲ್ಲ ಗೊತ್ತಿದೆ. ಸೊ ಅವಾಗ ನಾವು ಏನು ಮಾಡಿದ್ವಿ ಅಂದರೆ ಒಂದು ಸ್ಟಡಿ ಮಾಡಿ ಸಂಡೂರಿನೊಳಗಿದ್ದು ಒಬ್ಬರು ರಿನೌಂಡ್ ಪರ್ಸನ್ IIT Bombay ಅವರು ಯುನೈಟೆಡ್ ನೇಷನ್ಸು ಮತ್ತು ಸುಪ್ರೀಂ ಕೋರ್ಟ್ಗೆ ಇದು ಮಾಡಿದ್ದಾರೆ ಸಾಗರಧಾರ ಅಂತ. ಅದನ್ನು ಮಾಡಿದ ನಂತರ ಸುಪ್ರೀಂ ಕೋರ್ಟ್ ಅದನ್ನು ಮೆಚ್ಚಿ ಪ್ರಶಾಂತ್ ಭೂಷಣ್ ಅವರು ನಾವು ಎನ್ನೆಲ್ಲಿ ಹೋರಾಟ ಮಾಡಿದೆವು. ಅವರು ಪ್ರತಿಯೊಂದು ಏನೇನು ಅಕ್ರಮ ಅದು ಅದೆಲ್ಲವನ್ನು ಕನ್ಫಿಸ್ಕೇಟ್ ಮಾಡಿ ಆ ಹಣವನ್ನು ಒಂದು ಕಡೆಗೆ ಇಟ್ಟು ಅವರೇನು ಮುಂದೆ ಮಾರಾಟ ಮಾಡ್ತಾರೆ 10% ಅದಕ್ಕೆ ಟ್ಯಾಕ್ಸ್ ಹಾಕಿ 25,000 ಕೋಟಿ ರೂಪಾಯಿ ಆಗಿದೆ. ಅದನ್ನು ಈ ಸಿದ್ದರಾಮಯ್ಯ ಸರ್ಕಾರ, ನಾ ಹೇಳ್ತಾ ಇರೋದು ಈಗಿಂದಲ್ಲ, 2013 ಸರ್ಕಾರ, ಆಮೇಲೆ ಅವ ಯಾರು HD Kumaraswamy ಮಿಶ್ರ ಸರ್ಕಾರ, ಆಮೇಲೆ ನಿಮ್ಮ ಕ್ಷೇತ್ರದ ಬಸವರಾಜ ಬೊಮ್ಮಾಯಿ, ಇವರೆಲ್ಲರೂ ಆ ಹಣವನ್ನು ಕಬಳಿಸಿ ಇವತ್ತಿನ ಸಿದ್ದರಾಮಯ್ಯ ಕಬಳಿಸಲಿಕ್ಕೆ ನಿಂತಾರೋ ಹೊರತಾಗಿ ಅದು ಬಡ ಜನರಿಗೆ ಪರಿಸರದ ಪುನಶ್ಚೇತನಕ್ಕೆ ಮಾಡಲಿಕ್ಕೆ ಮಾಡ್ತಾ ಇಲ್ಲ. ಸೊ ಅದಕ್ಕೆ ನಾವೇನು ಮಾಡೋದಂದ್ರೆ 10 ವರ್ಷ ಹೋರಾಟ ಮಾಡಿ ಇದು ಸರ್ಕಾರದ ಕೈಯೊಳಗೆ ಎರಡರಷ್ಟು ನಿಯಂತ್ರಣ ಇರಬಾರ್ದಂತ ಸುಪ್ರೀಂ ಕೋರ್ಟ್ದ ನಿವೃತ್ತ ನ್ಯಾಯಾಧೀಶ ಬಿ ಸುದರ್ಶನ್ ರೆಡ್ಡಿ ಅವರು ಅಂತ ಹೇಳಿ ಓವರ್ಸೈಟ್ ಅಥಾರಿಟಿ ಮಾಡಿ ನಾವು ಅಲ್ಲಿಂದ 2022ರೊಳಗೆ ಯಶಸ್ವಿಯಾಗಿ ಅದನ್ನು ಮಾಡ್ಕೊಂಡು ಬಂದೆವು. ಇದೇನು ನಾನು ನಿಮ್ಮ ಎದುರಿಗೆ ಇಡ್ತಾ ಇದ್ದೇನೆ, ಇದು ಆ ಸುಪ್ರೀಂ ಕೋರ್ಟ್ದ ಆದೇಶ ಇದೆ. ಸೊ ಅವರು ಬಂದು ಈಗ ಇವರು ಇವತ್ತೇನೇನು ಅದನ್ನು ಬಳಸಬೇಕಂತ ಹೊನ್ನಾರ ಮಾಡಿದರೆ ಸ್ಪಷ್ಟವಾಗಿ ಹೇಳಿ ಸರ್ಕಾರದ ಇದ್ರ ಮೇಲೆ ಒಂದು ನಯಾ ಪೈಸಾ ಹಕ್ಕಿಲ್ಲ ಯಾವುದು, ಇದು ನ್ಯಾಯಾಂಗದ ಇದರೊಳಗೆ ಮೇಲ್ವಿಚಾರಣೆಯೊಳಗೆ ಇಂಪ್ಲಿಮೆಂಟ್ ಆಗುವಂಥದ್ದಂತ ಮಾಡಿ ಇವತ್ತು ಅಲ್ಲಿ ಒಂದು ವ್ಯವಸ್ಥಿತ ಹೋರಾಟ ನಡೀತಾ ಇದೆ. ಹಳ್ಳಿಯೊಳಗೆ ನಮ್ಮ ಸಂಘಟನೆ ಮಾಡ್ತಾರೆ ಸಿಂಹ ಅವರಂತ, ಇಲ್ಲಿ ಹಂಗೆ ನಾವು ಸಂಘಟನೆ ಮಾಡ್ತೇವೆ, ಕುಸ್ನೂರು ಸತ್ಯಾಗ್ರಹ ಆಗಿದ್ದು ನಿಮಗೆಲ್ಲ ಗೊತ್ತಿದೆ. ಸೊ ಇದಕ್ಕೆ ಇದೇ 3ನೇ ತಾರೀಕು ಕಳೆದ ತಿಂಗಳು ನಾವು ಕೇಳಿದ ಇದಕ್ಕೆ ಸುಪ್ರೀಂ ಕೋರ್ಟ್ ಮನ್ನಣೆ ಮಾಡಿ ಈ ಯಾವುದೇ ಚಟುವಟಿಕೆ ಮಾಡೋಕ್ಕಿಂತಲೂ ಮೊದಲು 25,000 ಕೋಟಿ ರೂಪಾಯಿದು ಮೊದಲು ಪರಿಸರ ನಾಶ ಏನೇನು ಆಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ಅಧ್ಯಯನ ಮಾಡಿ ಒಂದು ಎನ್ವೈರ್ನ್ಮೆಂಟ್ ಮ್ಯಾನೇಜ್ಮೆಂಟ್ ಪ್ಲ್ಯಾನ್, ಅಂದರೆ ಪರಿಸರ ಏನೊಂದು ಉಸ್ತುವಾರಿ ಯೋಜನೆಯನ್ನು ಮಾಡಿ ಜನರ ಪರಿಸ್ಥಿತಿ ಎಲ್ಲಿದೆ, ಸೋಷಿಯಲ್ ಕಂಡೀಷನ್ ಬೆಂಚ್ ಮಾರ್ಕ್ ಮಾಡಿ ಎಲ್ಲ ಪ್ರಾಜೆಕ್ಟ್ಸ್ ಮಾಡಿದರೆ ಅದರಿಂದ ಏನು ಪರಿಣಾಮ ಆಯ್ತು ಅನ್ನೋದು ನೋಡೋದಾಗ್ತದೆ. ಮತ್ತು ಇದರೊಳಗೆ ಈ 40% 30% ಇವರೇನು ಲಂಚ್ ಕೋರಿದ್ದಾರೆ, ಒಂದು ಪೈಸಾನು ಅಲ್ಲಿ ಹೋಗ್ಲಾರ್ದಂಗೆ ನಾವು ಅದರ ಬಗ್ಗೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಅದಕ್ಕೆ ಇದೊಂದು ದೊಡ್ಡ ವಿಜಯ ಸಿಕ್ಕಿದೆ. ಅವರು ಈ ಜಡ್ಜನ್ನ ಏನು ನೇಮಿಸಿದ್ರು, ಅವ್ರು ಹೇಳಿದ್ರು ನಿಮಗೆ ನಾವು ಅಧಿಕಾರ ಕೊಟ್ಟಿದ್ದೇವೆ, ಇನ್ನೊಮ್ಮೆ ನೋಡಿಕೊಳ್ಳಿ, ನೀವು ಇದನ್ನು ಮಾಡಬಹುದು ಅಂತ ಆದೇಶ. ಸೊ ಇದು ಮೊದಲನೇ ಮಹತ್ವದ ವಿಷಯ. ಅವರ ಹೆಸರು ಬಿ ಸುದರ್ಶನ್ ರೆಡ್ಡಿ ಅಂತ, ತುಂಬ ಉತ್ಕೃಷ್ಟ ನ್ಯಾಯಾಧೀಶರಿದ್ದಾರೆ. ಅವರು ಇವರಿಗೆಲ್ಲ ಕಡಿವಾಣ ಹಾಕಿ ನಿಯಂತ್ರಣ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ 5 ವರ್ಷದೊಳಗೆ, ಅವಾಗ ಒಂದು 5-6 ವರ್ಷ ವ್ಯವಸ್ಥಿತವಾಗಿ ಹೋರಾಟ ನಡೀತು, ಅದು ನಡೆದು ಅದನ್ನು ನಾವು ದಂಡಿಗೆ ಒಯ್ತೇವೆ. ನಿಮಗೆ ಗೊತ್ತಿದ್ದ ಹಾಗೆ ನಾವು ಯಾವುದನ್ನು ತೆಗೆದುಕೊಂಡ್ರೆ ಅರ್ಧದೊಳಗೆ ಬಿಡೋರಲ್ಲ. ಕೆಲವು ನಿಮಗೆ ಮಾಧ್ಯಮಗಳಿಗೆ ನ್ಯಾಯಾಧೀಶರು ಮಾಡುವಾಗ ಅದು ನಿಮಗೆ ನ್ಯೂಸ್ ವರದಿ ಆಗ್ತದೆ, ಕೆಲವು ಆಗ್ಲಿಕ್ಕಿಲ್ಲ. ಬಟ್ ಆದರೆ ನಿಮಗಿದು ಗೊತ್ತಿದ್ದರೆ ಅದು ನ್ಯೂಸ್ ವರದಿ ಆದಾಗ ನೀವು ಅದರೊಂದು ಹಿನ್ನೆಲೆ ಕೊಡಲಿಕ್ಕೆ, ಜನರಿಗೆ ತಿಳುವಳಿಕೆ ಕೊಟ್ಟು, ಇದು ಹೋರಾಟ ಕೇವಲ ಹಿರೇಮಠರು ಅಥವಾ SAMAJ PARIVARTANA SAMUDAYA ಕೆಲವೇ ಸಂಘಟನೆಗಳನ್ನೆಲ್ಲ ನಿಮ್ಮದಂತ ನೀವೇನು ಮಾಡುವಂತ ಯಶಸ್ವಿ ಮಾಡಿದ್ರಿ, ಅದನ್ನು ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೆ. ಇದನ್ನು ಮೊದಲನೇದು ಅತಿ ಮಹತ್ವದ್ದು ಉದ್ದೇಶ. ಎರಡನೇದು ಏನಪ್ಪ ಅಂತಂದರೆ, ಇವರು ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರು. ಇನ್ನು ರಾಷ್ಟ್ರ ಮಟ್ಟದೊಳಗೆ ಏನಾಗ್ತಾ ಇದೆ ಇದು ಬಹಳ ಮಹತ್ವದ್ದಿದೆ. ಒಂದು CITIZENS FOR DEMOCRACY ಅಂತ ಏಪ್ರಿಲ್ 13, 14, 1974, ಅಂದರೆ ತುರ್ತು ಪರಿಸ್ಥಿತಿ ಇಂದಿರಾ ಗಾಂಧಿ 25 ಜೂನ್ 1975ನೇ ಇಸ್ವಿಯೊಳಗೆ ಏನು ಮಾಡಿದರು, ಒಂದು ವರ್ಷಕ್ಕಿಂತಲೂ ಮೊದಲು ಅವರು ಮಾಡಿ ನಮ್ಮ ದೇಶದ ಜ್ಯೂರಿಸ್ಟು, ನ್ಯಾಯಾಧೀಶರು, ವಕೀಲರು, ಸೋಷಿಯಲ್ ವರ್ಕರ್ಸು, ಪ್ರೊಫೆಸರ್ಸು ಎಲ್ಲರನ್ನ ಕೂಡಿಸಿ ಪ್ರಜಾಪ್ರಭುತ್ವಕ್ಕೆ ಇವತ್ತೇನು ಅಘೋಷಿತ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದಾವ, ಘೋಷಿತ ಎಮರ್ಜೆನ್ಸಿ ಇತ್ತು, ಜಾಗೃತ ಮಾಡಿ ಒಂದು ಐತಿಹಾಸಿಕ ಪಾತ್ರ ಮಾಡಿ ಆ ಇಂದಿರಾ ಗಾಂಧಿ ಅವರ ಕುಖ್ಯಾತಿ ಮಗ ಸಂಜಯ್ ಗಾಂಧಿ 2-3 ನಿಮಿಷ ಕ್ಯಾಬಿನೆಟ್ ಮತ್ತು ಸಮಗ್ರ ಕಾಂಗ್ರೆಸ್ ಪಕ್ಷ ಕೆಳಗಿಳಿಯುವಂಗೆ ಮಾಡಿದರು. ಇವತ್ತು ಅಂಥದ್ದು ಪರಿಸ್ಥಿತಿ ಅಷ್ಟೇ ಅಲ್ಲ, ಅದರ 20 ಪಟ್ಟು ಗಂಭೀರ ಪರಿಸ್ಥಿತಿ ಇವತ್ತಿದೆ. ಈ ಮೋದಿ ಶಹಾ ಏನೊಂದು ಕಂಬೈನ್ ಇದೆ, ಇದು ನಮ್ಮ ದೇಶದ ಹಿತಕ್ಕೆ, ನಮ್ಮ ದೇಶದ ದುಡಿಯುವ ಜನರಿಗೆ ಒಂದು ಗೌರವಯುತ ಜೀವನಕ್ಕೆ, ನಮ್ಮ ದೇಶದೊಳಗೆ ಏನೊಂದು ಶತಮಾನಗಳಿಂದ ಶರಣರು, ಸಂತರು, ಸೂಫಿ ಸಂತರು, ಇಲ್ಲೇ ನಿಮಗೆ ಗೊತ್ತು ಯಾರು ಶಿಶುನಾಳ ಶರೀಫರು, ಇವರೇನೊಂದು ಭಾವೈಕ್ಯತೆ ಕಾಪಾಡ್ಕೊಂಡು ಬಂದಿದ್ರು. ಅಲ್ಲಿ ವಿಷ ಬೀಜ ಬೀಳಿ ಏನು ಇವರನ್ನ ಎಲ್ಲನೇ ಧರ್ಮದೊಳಗೆ ಮತ್ತು ಮತದೊಳಗೆ ಏನು ವಿಷದ ಬೀಜ ಹಾಕ್ತಾ ಇದ್ದಾರೆ, ಇವರು ಏನು ಮಾಡಬಾರ್ದು ಕೆಲಸ ಮಾಡ್ತಾ ಇದ್ದಾರೆ. ಇವರು ಈಗಾಗಲೇ ಹೇಳಿದ್ದಾರೆ UGRANARASIHMAGOUDA, ನಿಮಗೆ ನೆನಪಿರ್ಬೋದು, 15 ಲಕ್ಷ ಪ್ರತಿಯೊಬ್ಬ ನಾಗರಿಕರಿಗೆ ನಾವು ಏನು ಮಾಡ್ತೇವೆ, ಕಪ್ಪು ಹಣ ಸ್ವಿಟ್ಜರ್ಲ್ಯಾಂಡ್ ಎಲ್ಲೆಲ್ಲಿ ಇಟ್ಟಿದ್ದಾರೆ ನಮ್ಮ ಇವರು ತಂದು ಕೊಡ್ತೇವೆ ಅಂತ ಹೇಳಿದರು. ಅದೇನಾಯ್ತು ಅಂತ ನಿಮ್ಗೆ 2 ಕೋಟಿ ನೌಕರಿಗಳನ್ನ ಹೇಳಿದರು ಯುವಕರಿಗೆ, ಅದ್ರದ್ದು ಏನಾಯ್ತು ಗೊತ್ತು. ನಮ್ಮ ರೈತರಿಗೆ ಡಬಲ್ ಇದು ಮಾಡ್ತೇವೆ ಇನ್ಕಮ್ ಎಷ್ಟು 2022ರೊಳಗಾಗಿ ಅದು ಒಂದು ಹೋಯ್ತು, ನಿಮ್ಗೆ ಗೊತ್ತಿದೆ ಈಗ. ಸೊ ಇಂಥ ಸುಳ್ಳು ಹೇಳುವವರು, ಭ್ರಷ್ಟರು, ಇವರು ಅಧಿಕಾರದಲ್ಲಿ ಇರಬಾರ್ದು. ಈಗ ಸದ್ಯ ನಾವು ನೋಡೋದು 10 ವರ್ಷ ನಾವು ಅವರಿಗೆ ಅವಕಾಶ ಕೊಟ್ಟಿದ್ದೇವೆ. ಅವರು ಸಮಗ್ರವಾಗಿ ಫೇಲ್ ಆಗಿದ್ದು ಅಷ್ಟೇ ಅಲ್ಲ, ನಮ್ಮ ಪ್ರಜಾಪ್ರಭುತ್ವದ ಮೇಲೆ, ನಮ್ಮ ಸಂವಿಧಾನದ ಮೇಲೆ, ನಮ್ಮ ಶತಮಾನಗಳಿಂದ ಬಂದಂಥ ಕಾಂಪೋಸಿಟ್ ಕಲ್ಚರ್ ಅಂದರೆ ಒಂದು ಭಾವೈಕ್ಯತೆ, ಸಾಂಸ್ಕೃತಿಕ ಹಿನ್ನೆಲೆ ನಮ್ಮದಿದೆ, ಇವತ್ತೆಲ್ಲ ಕದಡ್ತಾ ಇದ್ದಾರೆ. ಅದಕ್ಕೆ ಯಾವ ರೀತಿ ನಾವು 75ರೊಳಗೆ ಅವ್ರನ್ನ ಸೋಲಿಸ್ತೇವೆ, ಇವತ್ತು ಸೋಲಿಸ್ಬೇಕು. ಒಂದೇನು ನಾವು ನೆನಪಿಡ್ಬೇಕಂದ್ರೆ, ಈ ಹೆಂಗೆ ಬೋಫೋರ್ಸ್ ಅಂತ ಆಗಿತ್ತು, ಅದು ಭಾಳ ದೊಡ್ಡ ಇದು ಅಲ್ಲ, ಗಲಿ ಗಲಿ ಮೇ ಶೋರ್ ಹೇ, ರಾಜೀವ್ ಗಾಂಧಿ ಚೋರ್ ಹೇ, ಹಂಗೆ ಇವತ್ತು ಅತಿ ದೊಡ್ಡ ಹಗರಣ ಸ್ವಾತಂತ್ರ್ಯದ ನಂತರ ಆಗಿದೆ. ಅದು ನಿಮಗೆ ಇಲೆಕ್ಟ್ರಲ್ ಬಾಂಡ್ ಇದೆ. ಸೊ ಇದನ್ನು ನಾವೇನು ಮಾಡಿದೇವೆ ಅಂದರೆ, ಇಲ್ಲಿ ನೋಡಿ, ಇದು ಭಾಳ ಮಹತ್ವದ ಕಾರವಾನ್ ಅಂತ ಒಂದು ತುಂಬ ಉತ್ಕೃಷ್ಟ ಪೇಪರು ತಿಂಗಳಿಗೆ. ಅವರು ಇಲ್ಲೊಂದು ತಕ್ಕಡಿ ಹಿಡಿದಿದ್ದಾರೆ.
ಅಂದರೆ ನಮ್ಮ ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar ಅವರು ಮತ್ತು ನಮ್ಮ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯವರು ಸುದೀರ್ಘ ಚರ್ಚೆ ಮಾಡಿ ನಮ್ಮ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನಿದೆ ಸ್ವತಂತ್ರವಾಗಿರಬೇಕು. ಈವನ್ ಪ್ರೈಮ್ ಮಿನಿಸ್ಟರ್ ಮೇಲೆ ಯಾವುದೇ ಮುಲಾಜಿಲ್ಲಾರ್ದೆ ಆಕ್ಷನ್ ತಗೊಳ್ಳುವಂಥದ್ದಿರಬೇಕು. ಅದು ಇರಬೇಕಾದ್ರೆ ಅಂಥವ್ರನ್ನ ಸೆಲೆಕ್ಷನ್ ಮಾಡುವಂಥ ಕಮಿಟಿಯೊಳಗೆ ನಮ್ಮ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಮತ್ತು ಪ್ರೈಮ್ ಮಿನಿಸ್ಟರು ಮತ್ತು ವಿರೋಧ ಪಕ್ಷದ ನಾಯಕರು ಇರಬೇಕು ಅಂತ ಹೇಳಿದರು. ಆ ಐತಿಹಾಸಿಕ ತೀರ್ಪು 5 ಜನ ಸಂವಿಧಾನದ ತೀರ್ಪು ಏನು ಕೊಟ್ಟರು, ಅದರ ವಿರುದ್ಧವಾಗಿ ಮತ್ತೊಂದು ಕಾಯ್ದೆ ಮಾಡಿ ಆ ಚೀಫ್ ಜಸ್ಟಿಸ್ ಅವರನ್ನು ತೆಗೆದು ಪ್ರಧಾನಮಂತ್ರಿಗಳು ನಾಮಿನೇಟ್ ಮಾಡಿದಂತಹ ಯೂನಿಯನ್ ಕ್ಯಾಬಿನೆಟ್ ಅಂದರೆ ಇವ್ರದೇ ಮತ್ತು ಮಾಡಿದ್ದಾರೆ. ಅಂದರೆ ಇವರು ಎಷ್ಟು ಅಧಿಕಾರದ ದಾಹ ಇದೆ, ಇವರಿಗೆ ನಮ್ಮ ಸಂವಿಧಾನದ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಇದು ಮಾಡ್ತಾ ಇದ್ದಾರೆ ಅನ್ನೋದನ್ನು ನೀವು ನೋಡ್ತಾ ಇದ್ದೀರಿ. ನನಗೆ ಪಕ್ಕಾ ವಿಶ್ವಾಸ ಇದೆ. ಈಗ ಹಂಗೆ ಬಳ್ಳಾರಿಯೊಳಗೆ ಭಾಳ ಮಂದಿಗೆ ಇರಲಿಲ್ಲ. ನಾ ಹೇಳಿದೆ ನಮ್ಮ ದೇಶದ ಸಂವಿಧಾನ ಅವ್ರು ಎಷ್ಟೇ ದೊಡ್ಡವರು ಇರಲಿ ಅವ್ರ ಮ್ಯಾಲಿದೆ ಅಂತ ಹೇಳ್ತಿದ್ರು JS Verma ಅಂತ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು. ನಾನು ಬಸ್ತರದೊಳಗೆ ಆದಿವಾಸಿಗಳ ಮತ್ತು ಅರಣ್ಯ ಸಂರಕ್ಷಣೆ ಕೊಟ್ಟಾಗ 3 ವರ್ಷ ಸ್ಟೇ ಆರ್ಡರ್ ಕೊಟ್ಟಿದ್ರು, ಯಾವುದು ಗಿಡ ಕಡಿಬಾರ್ದು ಅಂತ. ಸೊ ಅಂಥವ್ರು ಹೇಳ್ತಾರೆ, however tall you are, however powerful you are, the law is above you ಅಂತ. ಅದನ್ನು ಇವತ್ತು ತೋರಿಸಬೇಕಾಗಿದೆ. ನನಗೆ 100% ವಿಶ್ವಾಸ ಇದೆ. ಯಾವ ರೀತಿ ಗಾಲಿ ಜನಾರ್ದನ್ ರೆಡ್ಡಿ, ಯಾವ ರೀತಿ ಅವ ಆನಂದ್ ಸಿಂಗ್, ಯಾವ ರೀತಿ ಅಲ್ಲಿ ಒಬ್ಬ MLA, ಆಮೇಲೆ ಈ 4 ಜನ IAS ಅಧಿಕಾರಿಗಳು, ಅದರೊಳಗೆ 2 ಅಡಿಷನಲ್ ಚೀಫ್ ಸೆಕ್ರೆಟರಿಗಳು, IFS, complete criminal gang ಜೈಲಿಗೆ ಹೋಯ್ತಲ್ಲ. ಈ ಮೋದಿಯವರು, ಈ ಶಹಾ ಅವರು, ಇವರ ಸೀತಾರಾಮನ್, ಇವರು ಎಲ್ಲರೂ ಸಮಗ್ರವಾಗಿ ಜೈಲಿಗೆ ಹೋಗಬೇಕಾಗ್ತದೆ. ಇದು ಗಂಭೀರವಾದಂತಹ ಸ್ವಾತಂತ್ರ್ಯೋತ್ತರದ ನಂತರ ಅತಿ ದೊಡ್ಡ ಹಗರಣ ಇದೆ. ಇದನ್ನ ಒಂದು ಉತ್ಕೃಷ್ಟವಾದ ಇದನ್ನೇನು ತೋರಿಸ್ತಾರೆ ನೀವು ನೋಡಿ, BJP ಮತ್ತು ಹಣದ ಬೆಂಬಲ NDA, ಈ ಕಡೆಗೆ ಇವರಿಗೇನಿಲ್ಲ. ಅಂದರೆ ಯಾವ ರೀತಿ ಹಣದ ಶೇಖರಣೆ ಮಾಡಿದ್ದಾರೆ ಅನ್ಯಾಯದಿಂದ, ಅದೇನೋ ಟ್ರಾನ್ಸ್ಪರೆನ್ಸಿ ಹೆಸರಿನೊಳಗೆ, ಕಪ್ಪು ಹಣ ನಿಯಂತ್ರಣ ಮಾಡುವ ಹೆಸರಿನೊಳಗೆ ಅದೇನೂ ಆಗಲಿಲ್ಲ. ಈಗ ಹೆಂಗೆ ನೀವು ಡಿಮಾನಿಟೈಸೇಷನ್ ಒಳಗೂ ಏನೂ ಆಗಲಿಲ್ಲ, ಸಾಮಾನ್ಯ ಜನರು ಸತ್ತು ಹೋದರು, ಸಾಕಷ್ಟು ಚಿಕ್ಕ ಉದ್ಯೋಗಗಳ ಹಾಳಾದವು. ಇದೇ ಸೇಮ್ ಪರಿಸ್ಥಿತಿಯನ್ನು ಇವರು ಇಲ್ಲಿ ಮಾಡಿದ್ದಾರೆ. ಇದರ ಬಗ್ಗೆ ಒಂದು ಉತ್ಕೃಷ್ಟವಾದ ಕಾರ್ಟೂನನ್ನು ತೋರಿಸಿ ನಾನು ಮುಗಿಸ್ತೇನೆ. ಏನಂದರೆ ಇಲ್ಲಿ ನೋಡಿ, ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೆಲವೊಂದು ಜೋಕ್లు ಏನಂತಾರೆ ಸ್ವಿಸ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ. ಯಾಕಂದರೆ ಕಳ್ಳರ ಹೆಸರು ಹೇಳೋದಿಲ್ಲ ಅವರು. ಇವರು ಕಳ್ಳದ ಹೆಸರು ಹೇಳಬಾರ್ದು ಅಂತ ಹೇಳಿ ಜೂನ್ 30ಕ್ಕೆ ಹಾಕಿಕೊಂಡಿದ್ರು. ಅವಾಗ ನ್ಯಾಯಾಧೀಶರು ನಮ್ದೇನು 5 ಜನರ ಸಂವಿಧಾನದ ಪೀಠದ ಅದರ ಪ್ರತೀಕವಾಗಿ, ಏ ತೆಗಿಯ ನನ್ನ ಎಲೆಕ್ಟ್ರಲ್ ಬಾಂಡ್ ಎಲ್ಲ ಹೊರಗೆ ತಗೊಂಡು ಮಾಹಿತಿ ಅಂತ ಹೇಳಿದಾಗ ನನಗೆ ಪಾಸ್ವರ್ಡೇ ಗೊತ್ತಿಲ್ಲ, ನೆನಪು ಅಂತಾರೆ. ಅವಾಗ ಅವರಂತಾರೆ, I know the password. ನ್ಯಾಯಾಧೀಶರು ನನಗೆ ಗೊತ್ತಿದೆ ಪಾಸ್ವರ್ಡ್, ಅದನ್ನು ಮಾಡಿ ಪಂಚ್ ಮಾಡ್ತಾರೆ. ಇಲ್ಲಿ ನೋಡಿ, ಏನು ಪಾಸ್ವರ್ಡ್ ಸರ್ ಅಂತ ನಿಮ್ಮಂತ ಒಬ್ರು ಮಾಧ್ಯಮದವರು ಕೇಳ್ತಾರೆ. ಏನದು ಪಾಸ್ವರ್ಡ್?
ನ ಖಾವುಂಗ ನ ಖಾನೆ ದೂಂಗ. ಇದೇನು ಸುಳ್ಳು ಹೇಳೋದು ಮೋದಿ ಶಹಾ ಅವರೊಂದೇನು ಇದು ಆಗಿದೆ ಇವತ್ತು, ಅದು ಉತ್ಕೃಷ್ಟವಾದಂತಹದ್ದಿದೆ. ಇಂಥ ಒಂದು 28 ಪುಟಗಳ ಸಮಗ್ರವನ್ನು ದೇಶದ ಎಲ್ಲ ಸಂಘಟನೆಗಳು ಜನರು ನಾವು ಕೂಡಿಕೊಂಡು ಇದನ್ನು ದೇಶ ಕಡೆ ಎಲ್ಲ ಕಡೆಗೂ ಬಿಡುಗಡೆ ಆಗಿದೆ. ಕರ್ನಾಟಕದೊಳಗೆ ಇವತ್ತು ವಿದ್ಯಾವರ್ಧಕ ಸಂಘ ಧಾರವಾಡದಲ್ಲಿ ಎಲ್ಲಿ ದೊಡ್ಡ ದೊಡ್ಡ ಚಳವಳಿಗಳು ಶುರುವಾದವು, ಚಳವಳಿಗಳೆಲ್ಲ ನಿಮ್ಗೆ ಗೊತ್ತಿದೆ, ಅಲ್ಲಿ ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಇದು ಏನಿದೆಯಲ್ಲ, ಇದನ್ನು CITIZENS FOR DEMOCRACY ಅಂತ ನಾನು ಆಗಲೇ ಹೇಳಿದೆ. ಯಾವುದು 74ರಲ್ಲಿ ಜಯಪ್ರಕಾಶ್ ನಾರಾಯಣ ಅವರು ಶುರು ಮಾಡಿದ್ರು. ಎರಡನೇ ಅದರ ಅಧ್ಯಕ್ಷರು MC Chagla ಅಂತ ಬಾಂಬೆ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿ ಮಾಡಿದವರು. ಆಮೇಲೆ ನೆಕ್ಸ್ಟ್ ಪ್ರೊಫೆಸರ್ BB John ಕೇರಳದಿಂದ. ಆಮೇಲೆ ಜಸ್ಟಿಸ್ ತಾರ್ಕುಂಡೆ ಅವರು, father of civil liberties in India ಅಂತ ಹೇಳ್ತಾರೆ, ಬಾಂಬೆ ಹೈಕೋರ್ಟಿನ ಇದು ಆದವರು. ಆಮೇಲೆ ನಿಮ್ಮ ವೃತ್ತಿಯಿಂದ ಯಾರು ನಮ್ಮ ಯಾರು ಸರ್?
ನಾಯರ್, ಕುಲ್ದೀಪ್ ನಯ್ಯರ್.
ಕುಲ್ದೀಪ್ ನಾಯರ್ ಅವರು. ಅವರ ನಂತರ ರಾಷ್ಟ್ರೀಯ ಅಧ್ಯಕ್ಷನಾಗಿ ನಾನೇ ಇದ್ದೇನೆ. ನಾವು ಎಮರ್ಜೆನ್ಸಿ ಟೈಮ್ದೊಳಗೆ ಉಳಿದ್ರೊಳಗೆ ಮಾಡಿದ್ದೇವೆ. ಈಗ ಆ ಒಂದು ಸಂಸ್ಥೆ 50ನೇ ವರ್ಷದ ಇದರೊಳಗೆ ಹೋಗ್ತಾ ಇದೆ. ಅದನ್ನು ಸೆಲೆಬ್ರೇಟ್ ಮಾಡೋದಾಗಿ ಮೊದಲನೇ ಹೆಜ್ಜೆಯಾಗಿ ಏಪ್ರಿಲ್ 13ರಲ್ಲಿ ನಾವು ಇದನ್ನು ಬಿಡುಗಡೆ ಮಾಡಿ, ಏಪ್ರಿಲ್ 14ಕ್ಕೆ ಅಂಬೇಡ್ಕರ್ ಅವರ ಜಯಂತಿ ದಿವಸ ತಂದಿದ್ದೇವೆ. ಬಟ್ 13ರಿಂದ ನಾವು ಇದನ್ನು ಏನಂತಾರೆ 50ನೇ ವರ್ಷದ ಉತ್ಸವವನ್ನು ಮಾಡಬೇಕಂತ ಮಾಡಿ ಮೊದಲನೇದಾಗಿ ಇದನ್ನು ತರ್ತಾ ಇದೆ. ಏನು People's charge sheet against Modi Shah government ಅಂತ ಹೇಳಿ ಇದು 28 ಪುಟಗಳದ್ದಿದೆ. ಎಲ್ಲ ರಾಷ್ಟ್ರ ಮಟ್ಟದ ಜನರ ಅವರ ಹೆಸರುಗಳು, ಸಂಘಟನೆಗಳು ಮತ್ತು ಫೋನ್ ನಂಬರ್ಸು ಎಲ್ಲ ಇದರಲ್ಲಿ ಕೊಟ್ಟಿದ್ದೇವೆ. ಸೊ ಈಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯದ ನಂತರ ಮೊದಲನೇ ಇನ್ನು ಒಂದು ದೊಡ್ಡ ಹೊಡೆತ ನಮ್ಮ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಆಗಿದೆ ಅಂದರೆ ಇಂದಿರಾ ಗಾಂಧಿಯವರಿಂದ. ಅದನ್ನು ಹ್ಯಾಂಗ ಮಾರ್ಚ್ದೊಳಗೆ ಸಮಗ್ರವಾಗಿ ಸೋಲಿಸಿ ಮಾಡಿದೆವು, ಇವ್ರನ್ನ ಈ ಸಲ ಸೋಲಿಸಿ ಮಾಡಬೇಕು. ಒಂದು ವೇಳೆ ಆಗಿದ್ರೂ ಕೂಡ ನಮ್ಮ ಜೀವನದ ಶೇಷ ಭಾಗದೊಳಗೆ ನಾವು ಇದನ್ನು ಯಾವ ರೀತಿ ಬಳ್ಳಾರಿ ಒಳಗೆ ಮೈನಿಂಗ್ ತೊಗೊಂಡೆವು, ಯಾವ ರೀತಿ ಹರಿಹರ್ ಕ್ವಾಲಿಫೈಬರ್ನ ಬಗ್ಗಿಸಿ ಟ್ರೀಟ್ ಮಾಡುವಂಗೆ ಮಾಡಿದೆವು, ಯಾವ ರೀತಿ 75,000 ಎಕರೆ ಇಂಚು ಇಂಚು ಬರುವಂಗೆ ಮಾಡಿದೆವು, ನಾವು ನೀವು ಮಾಡಲಿಲ್ಲ ಅಂದರೆ ಮುಂದಿನ ಪೀಳಿಗೆ ನಮ್ಮನ್ನು ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇದನ್ನು ನೀವು ಗಂಭೀರವಾಗಿ ತೆಗೆದುಕೊಳ್ಬೇಕು. ಈ ಇಂಗ್ಲೀಷನ್ನು ಕೂಡ ಸ್ವಲ್ಪ ಉದ್ದ ಆಗಿದೆ ಕನ್ನಡದಕ್ಕಿಂತಲೂ 28 ಪೇಜ್ ಇದೆ. ನಾನು ಎಲ್ಲರಿಗೂ ತಮ್ಮ ಕಳಿಸ್ಕೊಡ್ತೇವೆ. ದಯವಿಟ್ಟು ತಮ್ಮ ವಾಟ್ಸ್ಯಾಪ್ ಫೋನ್ ನಂಬರನ್ನು ಈಗೇನು ನಮ್ಮ Shamim M MULLA ಅವರು ಕೊಟ್ಟಿದ್ದಾರೆ ಅದರೊಳಗೆ ಕೊಡಿ ದಯವಿಟ್ಟು. ನಾವು ಇನ್ನು 2 ತಾಸಿನೊಳಗೆ ನಿಮಗೆಲ್ಲರಿಗೂ ಅದನ್ನು ಕಳಿಸ್ಕೊಡ್ತೇವೆ.
ಇಲ್ಲ, ರೆಡಿ ಇದೆ, ರೆಡಿ ಇದೆ, ಕಳಿಸಿದ್ದೀನಿ, ವಾಟ್ಸಪ್ ಕಳಿಸಿದ್ದೀನಿ, ಕರೆಕ್ಟ್.
ಕಳಿಸಿ. ಸೊ ಅದನ್ನು ಕಳಿಸಿ ಕೊಡ್ತೇವೆ. ತಮಗೆ ಏನೇ ಪ್ರಶ್ನೆಗಳಿದ್ರು ಏನ್ರಿ ನಿಮಗೆ ಈ ಇದರ ಕೊನೆಯದೊಳಗೆ ನನ್ನ ನಂಬರ್ ಇದೆ, CFD president ಆಗಿ. ಆಮೇಲೆ ನಮ್ಮ ಇವರು ಯಾರು ABHIRUCHI GANESH ಅವರು ಇಲ್ಲಿ ಕೆಳಗೆ ಮೈಸೂರು ಅವ್ರದ್ದು ನಂಬರ್ ಇದೆ. ಆಮೇಲೆ ನಮ್ಮ ಉಳಿದವ್ರದ್ದು ಬೇರೆಯವ್ರದ್ದು ನಂಬರ್ ಇದೆ. ನೀವು ಪುಲ್ಲಿಯವ್ರದ್ದು.
ನಾವು ಈ ದಿನ ಈ ಹೊತ್ತಿಗೆ ನಾವಿಲ್ಲಿ ಬಿಡುಗಡೆ ಮಾಡಿದ್ದೇವಲ್ಲ, ಮೋದಿ ಆಳ್ವಿಕೆಯ ವಿರುದ್ಧ ಜನತಾ ಆರೋಪ ಪಟ್ಟಿ, ಇದನ್ನು ಈ ಬಾರಿಯ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಇದನ್ನು ಸಿದ್ಧಪಡಿಸಿ ಇದನ್ನ ಮೊದಲ ಹಂತದ ಚುನಾವಣೆ ನಡೀತಲ್ಲ ಕರ್ನಾಟಕದಲ್ಲಿ, ಮೈಸೂರು ಭಾಗದಲ್ಲಿ, ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು, ಹಾಸನ ಅಂತ ಈ ಕಡೆಯೆಲ್ಲ ಇದನ್ನಾಗಲೇ ಬಿಡುಗಡೆ ಮಾಡಿದ್ದೇವೆ. ಇದನ್ನು ಇಡೀ ಕರ್ನಾಟಕದಾದ್ಯಂತ ಬಿಡುಗಡೆ ಮಾಡೋದು ನಮ್ಮ ಉದ್ದೇಶ. ಇದು ಈಗಿನ ಪ್ರಧಾನಮಂತ್ರಿ ಆಗಿರುವಂಥ ನರೇಂದ್ರ ಮೋದಿಯವರು ಅಧಿಕೃತವಾಗಿ ಸಾರ್ವಜನಿಕವಾಗಿ ಕೊಟ್ಟ ಭರವಸೆಗಳು ಮತ್ತು ನೀಡಿದ ಹೇಳಿಕೆಗಳನ್ನು ಆಧರಿಸಿ ತಯಾರಿಸಲಾಗಿರುವಂತಹ ಆರೋಪ ಪಟ್ಟಿ. ಇದನ್ನು ಈ ಚುನಾವಣೆ ಸಮಯದಲ್ಲಿ ಯಾಕೆ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನರೇಂದ್ರ ಮೋದಿಯವರು ಪ್ರಧಾನಿ ಆಗೋದಕ್ಕೆ ಕೆಲವೇ ತಿಂಗಳ ಮುಂಚೆ ಇಡೀ ಮಾಧ್ಯಮಗಳಲ್ಲಿ ಭಾರತದಾದ್ಯಂತ ನರೇಂದ್ರ ಮೋದಿ ಅವರು ಪ್ರಧಾನಿ ಆದರೆ ಇಡೀ ಭಾರತವೇ ದೊಡ್ಡ ಟ್ರಾನ್ಸ್ಫಾರ್ಮೇಶನ್ ಒಳಗಾಗಿ ಹೋಗ್ಬಿಡುತ್ತೆ, ದೊಡ್ಡ ಬದಲಾವಣೆ ಬರುತ್ತೆ, ಕ್ರಾಂತಿಕಾರಕವಾದ ಬದಲಾವಣೆ ಆಗುತ್ತೆ, ಭಾರತ ಹಿಂದೆಂದೂ ಕಂಡಿರದೇ ಇರುವಂಥ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿದ್ರು. ಅದನ್ನು ಮಾಧ್ಯಮಗಳ ಮೂಲಕ ಬಹಳ ದೊಡ್ಡದಾಗಿ, ಬಹಳ ದೊಡ್ಡ ಶಬ್ದದೊಂದಿಗೆ ಪ್ರತಿಬಿಂಬಿಸಲಾಗಿತ್ತು. ಆದರೆ ವಾಸ್ತವ ಏನಾಗಿದೆ ಇವತ್ತು? ನರೇಂದ್ರ ಮೋದಿಯವರು ಅಧಿಕಾರ ವಹಿಸಿಕೊಳ್ಳುವಾಗ ಕೊಟ್ಟಂತಹ ಭರವಸೆಗಳು, ಕೊಟ್ಟ ಹೇಳಿಕೆಗಳು, ದೇಶದ ಎದುರು ತೆರೆದಿಟ್ಟಂತಹ ಬಹಳ ದೊಡ್ಡ ಚಿತ್ರ ಇವತ್ತು ನಿಜವಾಗ್ಲೂ ಅದು ಈಡೇರಿದೆಯಾ, ಆಗಿದೆಯಾ, ವಾಸ್ತವಕ್ಕೆ ಬಂದಿದೆಯಾ ಅನ್ನೋದನ್ನ ವಿವರಿಸಲಿಕ್ಕಾಗಿ, ಅವರ ವೈಫಲ್ಯಗಳೇನು ಅಂತ ಹೇಳಲಿಕ್ಕಾಗಿ ಇದನ್ನ ನಾವು ಮಾಡಿದ್ದೇವೆ. ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ, ಇಡೀ ಭಾರತದಲ್ಲಿ ಕರ್ನಾಟಕದಲ್ಲಿ ಮಾತ್ರ ಕೃಷಿ ಕಾಯ್ದೆಗಳು ಈಗಲೇ ಉಳ್ಕೊಂಡಿದ್ದಾವೆ. ನರೇಂದ್ರ ಮೋದಿಯವರು 2022ಕ್ಕೆ ಕೃಷಿಕರ ಆದಾಯವನ್ನು ದ್ವಿಗುಣ ಮಾಡ್ತೇವೆ ಅಂತ ಹೇಳಿದರು. ಪ್ರತಿ ವರ್ಷವೂ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇವೆ ಅಂತ ಹೇಳಿದರು. ಮತ್ತೆ ಸ್ವಿಸ್ ಬ್ಯಾಂಕ್ನಲ್ಲಿರುವ ಬಹಳ ದೊಡ್ಡ ಮೊತ್ತದ ಹಣನ ಎಲ್ಲರ ಖಾತೆಗಳಿಗೂ ಹಾಕುವಷ್ಟು ಹಣ ಇದೆ, ಅದನ್ನು ತರ್ತೇವೆ ಅಂತ ಹೇಳಿದರು. ಇಷ್ಟೆಲ್ಲವನ್ನು ಹೇಳಿ ಭಾರತವೇ ಬಹಳ ದೊಡ್ಡದಾಗಿ ಬದಲಾಗುತ್ತೆ ಅಂತ ಹೇಳಿದ್ರಲ್ಲ, ಅದರಲ್ಲಿ ವಾಸ್ತವಗಳು ಏನಾಗಿದ್ದಾವೆ? ಉದ್ಯೋಗ ಸೃಷ್ಟಿಯಾಗಿದೆಯಾ? ಹಣ ಜನರ ಕೈಗೆ ಬಂದಿದೆಯಾ? ಬದುಕು ಉತ್ತಮವಾಗಿದೆಯಾ? ಬೆಲೆಗಳು ಸಿಕ್ಕಾಪಟ್ಟೆ ಬೆಲೆಗಳು ಏರಿಕೆಯಾಗಿದೆ, ಅದನ್ನು ಕಡಿಮೆ ಮಾಡ್ತೇವೆ ಅಂತ ಹೇಳಿದರು. ಇದರಲ್ಲಿ ಯಾವ್ಯಾವ್ದಾಗಿದೆ, ಹೇಗಾಗಿದೆ, ಅದರ ಒಟ್ಟು ಪರಿಣಾಮಗಳೇನು, ಉದ್ಯೋಗ ಸೃಷ್ಟಿ ಆಯಿತಾ ಅಥವಾ ಶಿಕ್ಷಣ ಬಹಳ ಉನ್ನತ ಮಟ್ಟಕ್ಕೆ ಹೋಯ್ತಾ ಭಾರತದಲ್ಲಿ, ಇವೆಲ್ಲವನ್ನು ನಾವಿಲ್ಲಿ ವಿವರಿಸಿದ್ದೇವೆ. ನಾನು ಹೇಳಲಿಕ್ಕೆ ಹೊರಟಿದ್ದು 2000 ಅಲ್ಲ, ಇಡೀ ಭಾರತದಲ್ಲಿ ಕರ್ನಾಟಕದಲ್ಲಿ ಮಾತ್ರ ಕೃಷಿ ಕಾನೂನುಗಳು ಜಾರಿಯಲ್ಲಿದ್ದಾವೆ. ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ, ಮೊದಲು ಕೃಷಿ ಭೂಮಿಯನ್ನು ಕೊಂಡ್ಕೊಳ್ಳಿಕ್ಕೆ ಅವರು ಕೃಷಿ ಕುಟುಂಬದವರಾಗಿರ್ಬೇಕಾಗಿತ್ತು ಮತ್ತು ಅದಕ್ಕೊಂದು ಆದಾಯ ಅಂತ 25 ಲಕ್ಷ ರೂಪಾಯಿವರೆಗೂ ಅತಿ ದೊಡ್ಡ ಆದಾಯ ಅಂತ ನಿಗದಿ ಮಾಡಿದ್ರು. ಈಗ ಏನಾಗಿದೆ, ಆದಾಯದ ಮಿತಿಯೂ ಇಲ್ಲ, ಕೃಷಿ ಭೂಮಿಯನ್ನು ಕೊಂಡ್ಕೊಳ್ಳಿಕ್ಕೆ ಇದ್ದಂಥ ಯಾವ ಮಿತಿಗಳೂ ಇಲ್ಲದೆ, ನಿರ್ಬಂಧಗಳು ಇಲ್ಲದೆ 250 ಅಂದರೆ 248 ಎಕರೆಯಷ್ಟು ಭೂಮಿಯನ್ನು ಯಾರು ಬೇಕಾದರೂ ಕೊಂಡ್ಕೊಳ್ಬೋದು ಅಂತ ಕಾನೂನು ಮಾಡಿದೆ. ಇದು ಒಂದು ನಿಮಗೆಲ್ಲ ಇದು ಗೊತ್ತಿರಬೇಕು ಬಹುಶಃ ಅಂದ್ಕೊಂಡಿದ್ದೆ. ನಾವು ಈ ಕೃಷಿ ಕಾನೂನುಗಳ ವಿರುದ್ಧ 2022ರಲ್ಲಿ ಹಿರೇಮಠರು, ನಮ್ಮ ಪಾಮಲ್ಲೇಶ್ ಅಂತ ಇನ್ನೊಬ್ಬರು ಸಮಾಜವಾದಿ ಹೋರಾಟಗಾರರು ಮೈಸೂರು ಭಾಗದವರು, ಇವರೆಲ್ಲರ ನೇತೃತ್ವದಲ್ಲಿ ದೇವನೂರು ಮಹಾದೇವ ಅವರು ಎಲ್ಲರನ್ನು ಒಳಗೊಂಡು ಜನಾಂದೋಲನಗಳ ಮಹಾಮೈತ್ರಿ. ಜನಾಂದೋಲನಗಳ ಮಹಾಮೈತ್ರಿ ಅನ್ನೋದು ಎಲ್ಲ ಪ್ರಗತಿಪರ ಜೀವಪರ ಸಂಘಟನೆಗಳ ಒಕ್ಕೂಟ ಇದು.
ಅವರೆಲ್ಲರಿಂದ ನಾವು ಮಲೆಮಹದೇಶ್ವರ ಬೆಟ್ಟ, ಬಸವ ಕಲ್ಯಾಣ, ಮಂಗಳೂರು, ಈ ಕಡೆ ತುಮಕೂರು ಗೋಪಾಲಗೌಡರ ಊರಿಂದೆಲ್ಲ ಹೊರಟು ಜನಜಾಗೃತಿ ಮಾಡಿದ್ವಿ. ನಿಜವಾಗಿಯೂ ನಿಮಗೂ ಗೊತ್ತಿರೋ ಹಾಗೆ ನಾನು ನಿಮ್ಮ ಹಾಗೆಯೇ ಬಹುತೇಕ ನೀವು ಹಂಗೆ ಕೃಷಿ ಕುಟುಂಬದ ಗ್ರಾಮೀಣ ಪ್ರದೇಶದವರು ನಾವೆಲ್ಲರೂ ಬಹುತೇಕ. ಊರಿನಲ್ಲಿ ಯಾರಿಗೂ ಕೂಡ ಕೃಷಿ ಕಾನೂನುಗಳು ಜಾರಿಯಾಗಿದ್ದಾವ ಅಂತ ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ. ಅಂದರೆ ಈ ಕಾನೂನು 2020ರಲ್ಲಿ ಜಾರಿಯಾಗಿದೆ, 4 ವರ್ಷ ಕಳೆದೋಗಿದೆ, 5ನೇ ವರ್ಷದಲ್ಲಿ ಇದ್ರೂ ಕೂಡ ರೈತರಿಗೆ ನಮ್ಮ ಭೂಮಿ ನಿಜವಾಗಲೂ ಮುಂದೆ ನಮ್ಮ ಕೈಯಲ್ಲೇ ಇರುತ್ತಾ ಅನ್ನೋ, ಇರೋದಿಲ್ವಾ ಅಥವಾ ಇರುತ್ತಾ ಅನ್ನೋ ಎರಡು ಬಗ್ಗೆ ಕೂಡ ತಿಳುವಳಿಕೆ ಇಲ್ದಂಗಾಗಿದೆ ಕೃಷಿ ಬಗೆಗೆ ಒಂದು. ಇನ್ನೊಂದು, ನಾವು ಸಾಕುವ ಎಮ್ಮೆ ದನಗಳನ್ನು 13 ವರ್ಷಗಳು ತುಂಬುವವರೆಗೂ ಮಾರಬಾರ್ದು ಅಂತ ಇನ್ನೊಂದು ಕಾನೂನು ಮಾಡಿದ್ದಾರೆ. ಅಂದರೆ ಎಮ್ಮೆ ದನಗಳ ಉತ್ಪತ್ತಿ ವಯಸ್ಸು, ಫರ್ಟಿಲಿಟಿ ಏಜ್ ಅಂತಾರಲ್ಲ, ಕರು ಹಾಕುವಂಥ ವಯಸ್ಸು 13 ವರ್ಷಗಳ ಕಾಲ ಇರುತ್ತೆ. ಅವು 2-2.5 ವರ್ಷದ ನಂತರ ಅವು ಫಲ ನಿಂತ ನಂತರ ಅವು ಸಂಪೂರ್ಣವಾಗಿ ಕರು ಹಾಕಿ ಉಪಯೋಗ ಇಲ್ಲ ಅಂದರೆ ಈ ಥರದ ಕರು ಹಾಕ್ಸೋಕ್ಕಾಗಲ್ಲ ಮುಂದೆ ಅನ್ನೋ ಅಂಥದ್ವರೆಗೂ ಮಾರೋಕ್ಕಾಗಲ್ಲ. ಈ ಭಾರತದ ಇಡೀ ಎಮ್ಮೆ ಮತ್ತು ಗೋ ತಳಿಗಳ ಸಂಪತ್ತನ್ನು ಹೆಚ್ಚಿಸಿದವರು, ಅಭಿವೃದ್ಧಿಪಡಿಸಿದವರು ರೈತರು. ಆದರೆ ರೈತರಿಗೆ ನಿರ್ಬಂಧ ಇದೆ, ಅಲ್ಲಿವರೆಗೂ ಮಾರಬಾರ್ದು ಅಂತ. ಆಮೇಲೆ APMC ಕಾಯ್ದೆಗೆ ತಿದ್ದುಪಡಿ ತಂದು ಯಾರಿಗೆ ಬೇಕಾದರೂ ನಾವು ಮಾರಬಹುದು ನಮ್ಮ ರೈತರ ಉತ್ಪನ್ನಗಳನ್ನು. ಅದು ನೋಡೋಕ್ಕೆ ಬಹಳ ಕ್ರಾಂತಿಕಾರಕವಾಗಿದೆಯಲ್ಲ ಅಂತ ಅನಿಸುತ್ತೆ. ಆದರೆ ಆ ಕ್ರಾಂತಿಕಾರಕ ತಿದ್ದುಪಡಿಯ ಮುಖವಾಡದ ಒಳಗಡೆ ಇರೋದು ಖಾಸಗಿ ಕಂಪನಿಗಳ ಒಡೆತನಕ್ಕೆ ಭಾರತದ ಆಹಾರ ಭದ್ರತೆಯನ್ನು ಒಪ್ಪಿಸುವಂತಹ ಹುನ್ನಾರ. ಇವೆಲ್ಲವೂ ಆಗಿ ಕಡೆಗೆ ರೈತನ ಬದುಕೇನಾದರೂ ಸ್ವಲ್ಪ ಉದ್ಧಾರ ಆಗುತ್ತಾ, ರೈತನಿಗೆ ಆದಾಯ ಸಿಗುತ್ತಾ ಅಂದರೆ ಭೂಮಿ ಕಳ್ಕೊಳ್ತಾನೆ, ಎಮ್ಮೆ ದನ ಮಾರೋ ಹಾಗಿಲ್ಲ. ಇನ್ನೂ ಒಂದು ಕಾನೂನು ಮಾಡಿದ್ದಾರೆ ಇತ್ತೀಚೆಗೆ ಅವರು, 2-3 ವರ್ಷಗಳಿಂದ ಶುರು ಮಾಡಿದರು. ನಮ್ಮ ಹಳ್ಳಿಗಳಲ್ಲಿ ಇರುವ ನಮ್ಮ ಗೋಮಾಳಗಳನ್ನು RSSನ ಅಂಗಸಂಸ್ಥೆಗಳಿಗೆ ಪರಭಾರೆ ಮಾಡೋದು. ಅಂದರೆ ಒಂದು ಕಡೆ ರೈತರು ಭೂಮಿ ಮಾರೋದಕ್ಕೆ ಪ್ರೋತ್ಸಾಹ, ಎಮ್ಮೆ ದನ ಸಾಕಿ ಉಪ ಉತ್ಪನ್ನ ಕೃಷಿಯಿಂದ ಉಪ ಕಸಬನ್ನು ಮಾಡೋದಕ್ಕೆ ಅಡ್ಡಿ, ಗೋಮಾಳಗಳು ಇಲ್ಲದೆ ಇರುವಂಥದ್ದು. ಆಮೇಲೆ ಇಡೀ ಆಹಾರದ ಭದ್ರತೆಯನ್ನು ಖಾಸಗಿ ಕಂಪನಿಗಳ ವಶಕ್ಕೆ ಒಪ್ಪಿಸುವಂತಹ ಈ ಇಡೀ ಕಾನೂನುಗಳು ರೈತ ಸಮುದಾಯವನ್ನು, ಅಂದರೆ ಭಾರತದ ಉತ್ಪಾದಕರನ್ನು, ಆಹಾರ ಉತ್ಪಾದಕರನ್ನು, ಆ ಮೂಲಕ ಭಾರತದ ಸಾರ್ವಭೌಮತೆಯನ್ನೇ ಖಾಸಗಿ ಕಂಪನಿಗಳ ಅಡಿಗೆ ಕೊಡುವಂತಹ ಕಾನೂನುಗಳು ಬಂದಿದ್ದಾವೆ. ಆಮೇಲೆ ಕಾರ್ಮಿಕ ಕಾನೂನುಗಳಿಗೆ ತಿದ್ದುಪಡಿ ಮಾಡಿ 40 ಕಾನೂನುಗಳನ್ನು ಕೇವಲ 4 ಸಂಹಿತೆಗಳಾಗಿ ಮಾಡಲಾಗಿದೆ. ನಿಮಗೂ ಬಹುಶಃ ನೀವೆಲ್ಲರಿಗೂ ಗೊತ್ತಿದೆ, 12 ಗಂಟೆಗಳ ದುಡಿಮೆಯನ್ನು ಈಗ ಕಂಪಲ್ಸರಿ ಮಾಡಿದ್ದಾರೆ. ತಮಿಳುನಾಡು ಅದನ್ನು ರಿಜೆಕ್ಟ್ ಮಾಡ್ತು. ಅಂದರೆ ಮೊದಲೆಲ್ಲ 8 ಗಂಟೆ ಕೆಲಸ ಇತ್ತು, 8 ಗಂಟೆಗಿಂತ ಜಾಸ್ತಿ ಮಾಡಿದ್ರೆ ಓವರ್ ಟೈಮ್ OT ಮಾಡೋದಂತ ಡಬಲ್ ಸಂಬಳ ಇತ್ತಲ್ಲ, ಅದು ಇನ್ಮೇಲೆ ನಿಂತು ಹೋಗುತ್ತೆ. ಯಾಕೆ ಅಂದರೆ 12 ಗಂಟೆಗಳ ಕೆಲಸವೇ ಕನ್ಸೆಂಟ್, ಅದಕ್ಕೆ ಒಪ್ಪಿಗೆ ಇದ್ರೆ ಮಾತ್ರ ಉದ್ಯೋಗ ಕೊಡಲಾಗುತ್ತೆ, ಇಲ್ಲ ಅಂದರೆ ಉದ್ಯೋಗನೇ ಕೊಡಲ್ಲ. ಆಗ 12 ಗಂಟೆಗಳ ಕೆಲಸ ಅನ್ನೋದು ಕಡ್ಡಾಯ ಆಗುತ್ತೆ ಹೊರತು 8 ಗಂಟೆಯ ಮುಗಿದ ಅವಧಿಗೆ OT, over time, ಹೆಚ್ಚುವರಿ ಹಣ ಅನ್ನೋದು ಇರಲ್ಲ. ಹೀಗೆ ಇಡೀ ಭಾರತದ ದುಡಿಯುವ ಶಕ್ತಿಯನ್ನು ಕಾರ್ಪೊರೇಟ್ ಕಂಪನಿಗಳ ವಶಕ್ಕೊಪ್ಪಿಸುವಂತಹ ಬಹಳ ಇಡೀ ಭಾರತವನ್ನು ದುಡಿಯುವ ಕೃಷಿಕರು, ಸೈನಿಕರು ಎಲ್ಲವನ್ನೂ ಒದಗಿಸ್ಕೊಡ್ತಾ ಇರೋದು ರೈತ ಕುಟುಂಬಗಳೇ. ಅವರೆಲ್ಲರನ್ನೂ ಕೂಡ ಅವರ ಮೂಲ ಸ್ಥಾನಗಳಿಂದ ಕಿತ್ತು ನಗರಗಳಿಗೆ ವಲಸೆ ಬಂದು ಗುಲಾಮಗಿರಿಯನ್ನು ಅಥವಾ ಸ್ಲಮ್ಗಳಲ್ಲಿ ನಾವು ಬದುಕುವಂಥ ಸ್ಥಿತಿನ ತರುವಂಥ ಕಾನೂನು ಮಾಡಿದ್ದಾರೆ. ಇವು ಅಪಾಯಕಾರಿಯಾಗಿದ್ದಾವೆ. ಅದಕ್ಕೋಸ್ಕರ ಭಾರತ ತನ್ನ ಸಾರ್ವಭೌಮತೆಯನ್ನು ಕಳ್ಕೊಳ್ಳುವ ಎಡ್ಜಲ್ಲಿ ನಿಂತಿದೆ. ಅದಕ್ಕೋಸ್ಕರ ಮೋದಿ ಆಡಳಿತ ಅಂದರೆ BJP ಸರ್ಕಾರವನ್ನು ಕಿತ್ತೊಗೆದೇ ಇದ್ರೆ ನಾವು ನಮ್ಮ ಸ್ವಾತಂತ್ರ್ಯವನ್ನು, ಸಾರ್ವಭೌಮತೆಯನ್ನು ಕಳ್ಕೊಳ್ತೀವಿ. ಇದು ಮುಂದೆಂದೂ ಕೂಡ ಭಾರತ ತಲೆ ಎತ್ತಕ್ಕಾಗದೇ ಇರುವಂಥ ಸ್ಥಿತಿ ಆಗುತ್ತೆ. ಭಾರತ ನಿಜವಾಗಿ ಕಾರ್ಪೊರೇಟ್ ಕಂಪನಿಗಳ ಗುಲಾಮಗಿರಿಗೆ ಎಲ್ಲರೂ ಹೋಗುವಂಥ ಅಪಾಯ ಇದೆ. ಅದನ್ನು ಎಚ್ಚರಿಸಲಿಕ್ಕೋಸ್ಕರ ನಾವು ಕರ್ನಾಟಕದಾದ್ಯಂತ ಇದನ್ನ ಎಚ್ಚರಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಇದಕ್ಕೆ ನೀವು ಬೆಂಬಲ ಕೊಟ್ಟು ಇದನ್ನು ಮತದಾರರಿಗೆ ತಲುಪಿಸಿ ನಮ್ಮ ನಿಮ್ಮೆಲ್ಲರ ಸ್ವಾತಂತ್ರ್ಯವನ್ನು ಉಳಿಸುವಂಥ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ. ಮುಂದೆ ನಮ್ಮ ಹಿರೇಮಠ ಮಾತಾಡ್ತಾರೆ.
ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ. 2016ರಿಂದ ನಾವು ಇಲ್ಲಿವರೆಗೂ ರೈತ ಸಂಘ, ದಲಿತ ಸಂಘರ್ಷ ಸಮಿತಿ ಮತ್ತು ಪ್ರಗತಿಪರ ಸಂಘಟನೆಗಳು, ಒಕ್ಕೂಟಗಳು ಇವೆಲ್ಲವೂ ಸೇರಿ ಜನಾಂದೋಲನಗಳ ಮಹಾಮೈತ್ರಿ ಅಂತ ಒಂದು ಸಂಘಟನೆಯನ್ನ, ಅದೊಂದು ಸಂಘಟನೆಯಲ್ಲ, ಒಂದು 16-17 ಸಂಘಟನೆ ಇರುವಂಥ ಒಂದು ಸಂಸ್ಥೆಯನ್ನ ನಾವು ಮಾಡಿದ್ದೀವಿ. ಅದರಲ್ಲಿ ಬಹಳಷ್ಟು ಈ ಪ್ರಜಾಪ್ರಭುತ್ವಕ್ಕೆ ಏನೇನು ತೊಡಕಾಗುತ್ತೋ ಅಂಥ ಸಂದರ್ಭದಲ್ಲಿ ಧ್ವನಿ ಎತ್ತುವಂತಹ ಕೆಲಸಗಳನ್ನು ಮಾಡಿದ್ದೀವಿ ಮತ್ತು ಜಾಥಾಗಳನ್ನು ಮಾಡಿದ್ದೀವಿ. 3 ಕೃಷಿ ಕಾಯ್ದೆಗಳ ವಿರುದ್ಧ ಅನೇಕ ಜಾಥಾಗಳನ್ನು ಮಾಡಿದ್ದೀವಿ. ಮೈಸೂರಿಂದ ಮಲೆಮಹದೇಶ್ವರನ ಬೆಟ್ಟದಿಂದ ಬೆಂಗಳೂರುವರೆಗೆ ಮತ್ತು ಬಸವ ಕಲ್ಯಾಣದಿಂದ ಬೆಂಗಳೂರುವರೆಗೆ ಮತ್ತು ಮಂಗಳೂರಿನಿಂದ ಬೆಂಗಳೂರುವರೆಗೆ, ಕೋಲಾರದಿಂದ ಇಲ್ಲಿವರೆಗೆ ಈ ಥರದ್ದು ರೈತ ಸಂಘದ KS ಪುಟ್ಟಣ್ಣಯ್ಯನವರು ಮತ್ತು ದೇವನೂರು ಮಹಾದೇವ್ ಅವರು, SR ಹಿರೇಮಠರು, ರಾಘವೇಂದ್ರ ಕುಷ್ಟಗಿಯವರು ಮತ್ತು ಇನ್ನೂ ಅನೇಕ ಹೋರಾಟದ ಒಡನಾಡಿಗಳು ಜೊತೆ ಸೇರಿ ಈ JANANDOLAN MAHA MAITRI ಸಂಘಟನೆಯನ್ನು ಇದುವರೆಗೂ ನಡೆಸ್ಕೊಂಡು ಬರ್ತಿದ್ವಿ.
ಬಸವ ಕಲ್ಯಾಣ.
ಇಂದಿನ ಚುನಾವಣೆಯ ದುರಂತ ಕಾಲದಲ್ಲಿ ನಾವು ಇಲ್ಲಿಗೆ ಬಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇರೋ ಉದ್ದೇಶ ಇಷ್ಟೇ. ಈ 2024 ಲೋಕಸಭಾ ಚುನಾವಣೆ ಇದೆಯಲ್ಲ, ಈ ಚುನಾವಣೆಯಲ್ಲಿ ಮೋದಿ ಆಳ್ವಿಕೆಯ ವಿರುದ್ಧ ಜನತಾ ಆರೋಪ ಪಟ್ಟಿ ಅಂತ people's charge sheet against Modi government 2024 Lok Sabha election ಅಂತ ಈ JANANDOLAN MAHA MAITRI ಮತ್ತು ಸಹಭಾಗಿ ಸಂಘಟನೆಗಳೆಲ್ಲ ಸೇರಿ ಇದೊಂದು ಬುಕ್ಲೆಟ್ ನಾವು ಹೊರಗೆ ತಂದಿದ್ದೀವಿ. ಇದನ್ನು ಬಿಡುಗಡೆ ಮಾಡಿ ನಮ್ಮ ಹಿರಿಯರಾದ UGRANARASIHMAGOUDA ರು ಮತ್ತು ನಮ್ಮ SR ಹಿರೇಮಠರು ಮಾತಾಡಿದ್ದಾರೆ. ಮೊದಲು ಇದನ್ನು ಬಿಡುಗಡೆ ಮಾಡ್ತೀವಿ, ದಯವಿಟ್ಟು ಅದನ್ನು ಇದು ಮಾಡಬೇಕು.